ನಮಸ್ತೆ ಎಲ್ರಿಗೂ, welcome back to my channel. ನಾವು ಯಾವ ರೀತಿ ಕಡಲೆಕಾಳನ್ನ ಬಳಸಿ ಒಂದು ಮಸಾಲ ಗ್ರೇವಿನ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡತ್ತೀನಿ. ಮೊದಲಿಗೆ ಕಡಲೆಕಾಳನ್ನ ಈ ರೀತಿ ನಾವು ಓವರ್ ನೈಟ್ ನೆನೆಸಿಟ್ಕೊಂಡಿರಬೇಕು. ಈ ರೀತಿ ಕಡಲೆಕಾಳನ್ನ ಒಂದ್ಸತಿ ತೊಳೆದು ಈಗ ಅದನ್ನು ಒಂದು ಪ್ಯಾನ್ಗೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಸ್ವಲ್ಪ ಬೇಯಿಸ್ಕೋಬೇಕು. ನಾ ಇದನ್ನು ಸೈಡಿಗೆ ಈ ಕಡೆ ಬೇಯಿಸ್ಕೊಳಕ್ಕಿಟ್ಟು ನಾ ಇಲ್ಲೇ ಮಸಾಲಾಗ ಫ್ರೈ ಮಾಡೋದಕ್ಕೆ ನಾ ಇಲ್ಲೇ ಒಂದು 2 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿನಿ. ಆಯಿಲ್ ಸ್ವಲ್ಪ ಬಿಸಿ ಆದ್ಮ್ಯಾಗ ಇವಾಗ ಅದಕ್ಕೆ ನಾ ಇಲ್ಲಿ ಈ ರೀತಿ ಉದ್ದುದಾಗಿ ಕಟ್ ಮಾಡ್ಕೊಂಡಿರುವಂಥ 2 ಈರುಳ್ಳಿ, ಆಮೇಲೆ ಒಂದು 2 ಹಸಿ ಮೆಣಸಿನ್ಕಾಯಿನ ಹಾಕೋತೀನಿ. ನೀವು ಬೇಕಿದ್ರೆ ಬರೀ ಹಸಿ ಮೆಣಸಿನ್ಕಾಯಿನೂ ಯೂಸ್ ಮಾಡಿ ಮಾಡ್ಬೋದು, ಕೆಂಪು ಖಾರ ಇಷ್ಟ ಇಲ್ಲ ಅನ್ನೋರು. ಅದಾದ್ಮೇಲೆ 2 ಈರುಳ್ಳಿನ ಹಾಕೊಳತ್ತೀನಿ ಈ ರೀತಿ ಉದ್ದುದಾಗಿ ಕಟ್ ಮಾಡಿ. ಇವಾಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಹಸಿ ವಾಸನೆ ಹೋಗೋ ತನಕನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ಅದಕ್ಕೆ ನಾ ಇಲ್ಲಿ ಒಂದು 7ರಿಂದ 8 ಎಸಳಷ್ಟು ಬೆಳ್ಳುಳ್ಳಿ, ಆಮೇಲೆ ಇಷ್ಟೇ ಇಷ್ಟು ಸ್ವಲ್ಪ ಸ್ವಲ್ಪ ನಾ ಇಲ್ಲಿ ಶುಂಠಿನ ಬಳಸ್ಕೊಳತ್ತೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಇವಾಗ ಅದಕ್ಕೆ ನಾ ಇಲ್ಲಿ ಕಟ್ ಮಾಡಿರುವಂಥ ಒಂದು ಟೊಮ್ಯಾಟೊನ ಸೇರಿಸ್ಕೊಳತ್ತೀನಿ. ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗಬೇಕು. ಸ್ವಲ್ಪ ಕೊತ್ತಂಬರಿನ ಹಾಕಿ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಟೊಮ್ಯಾಟೊ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ರೀತಿ ನಾವು ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗೋ ತನಕನೂ ಫ್ರೈ ಮಾಡ್ಕೊಂಡ್ಮ್ಯಾಗ ಇವಾಗ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಸ್ವಲ್ಪ ನಾ ಕೆಂಪು ಖಾರನ ಹಾಕಿ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಬಿಟ್ರೆ ಆಯಿತು. ಇವಾಗ ಇದನ್ನು ನಾವು ಕಂಪ್ಲೀಟಾಗಿ ಇದು ಕೂಲ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಬಿಡಬೇಕು. ಇವಾಗ ಇದಕ್ಕೆ ನಾವಿಲ್ಲಿ ಬೇಯಿಸ್ಕೊಂಡಿರ್ತೀವಲ್ಲ ಕಡಲೆಕಾಳನ್ನ ಒಂದು ಸತಿ ನೋಡ್ಕೋಬೇಕು. ಪೂರ್ತಿ ಕಡಲೆಕಾಳು ಚೆನ್ನಾಗಿ ಬೆಂದಿರಬೇಕು. ಒಂದು ಸತಿ ಈ ರೀತಿ ನಾವು ಒಂದು ಕಡಲೆಕಾಳನ್ನ ನೋಡ್ಕೋಬೇಕು, ಈ ರೀತಿ ಪೂರ್ತಿ ಬೆಂದಿರಬೇಕು. ಇದು ಈಗ ಬೆಂದೈತಿ. ಸೊ ಇದನ್ನು ನಾನು ಇಲ್ಲಿ ಸೈಡಿಗೆ ಇಟ್ಕೋತೀನಿ. ಈಗ ಒಂದು ಮಿಕ್ಸರ್ ಜಾರ್ಗೆ ನಾವು ಮಾಡಿಟ್ಟಿರುವಂಥ ಈರುಳ್ಳಿ ಟೊಮ್ಯಾಟೊ ಫ್ರೈ ಮಾಡಿಟ್ಟಿರ್ತೀವಲ್ಲ ಅದನ್ನು ಹಾಕೋಬೇಕು. ಈಗ ಅದನ್ನು ಹಾಕಿ ಅದಕ್ಕೆ ನಾ ಇಲ್ಲಿ ಸ್ವಲ್ಪ ಕೊಬ್ಬರಿದು ಪೇಸ್ಟ್ ಹಾಕ್ಕೊಳತ್ತೀನಿ. ನೀವು ಇದಕ್ಕೆ ಬೇಕಿದ್ರೆ ಹಸಿ ಕೊಬ್ಬರಿ ಆದರೂ ಬಳಸ್ಬೋದು ಅಥವಾ ಒಣ ಕೊಬ್ಬರಿ, ನೀವು ಯಾವುದು ಇಷ್ಟ ಇರ್ತೈತೆ ಅದನ್ನು ಬಳಸ್ಬೋದು. ಇದನ್ನು ಹಾಕಿ ಇವಾಗ ಇದಕ್ಕೆ ನಾ ಇಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ನಷ್ಟು ಗರಂ ಮಸಾಲ, ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ನಾವು ಇಲ್ಲಿ ಒಂದು 10ರಿಂದ 15 ಕಾಳಷ್ಟು ಕಡಲೆಕಾಳನ್ನ ಬೇಯಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಬೇಕು. ಇದನ್ನು ಹಾಕಿ ನಾವು ಇದನ್ನು ರುಬ್ಬೋದಕ್ಕೆ ಎಷ್ಟು ಬೇಕು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಆದಷ್ಟು ಇದನ್ನು ಸ್ಮೂತಾಗಿ ನಾವು ರುಬ್ಕೋಬೇಕು. ನೋಡ್ಬೋದು ಇಷ್ಟು ನಾವು ಸಣ್ಣದಾಗಿ ರುಬ್ಕೋಬೇಕು. ಇದನ್ನು ನೀವು ಕೊಬ್ಬರಿನ ಸ್ಕಿಪ್ ಮಾಡಿ ಬೇಕಿದ್ರೆ ಇದಕ್ಕೆ ಗೋಡಂಬಿನೂ ಹಾಕಿ ನಾವು ಮಾಡ್ಕೋಬೋದು. ಅದರ ಟೇಸ್ಟು ಡಿಫ್ರೆಂಟಾಗಿ ಬರ್ತೈತಿ, ಇದ್ರ ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತಿ. ಈ ರೀತಿ ನಾವು ಸ್ವಲ್ಪ ಅದನ್ನು ಫ್ರೈ ಮಾಡಿ ಮಾಡ್ಕೊಳ್ಳೋದ್ರಿಂದ. ಸೊ ಇದನ್ನು ಇವಾಗ ನಾನು ಸೈಡ್ಗಿಟ್ಟು ಒಂದು ಪ್ಯಾನ್ಗೆ ನಾನು ಇಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳತ್ತೀನಿ.
ಒಂದು 4ರಿಂದ ಒಂದು 5 ಸ್ಪೂನಷ್ಟು ಆಯಿಲ್ ಹಾಕಿ ಸ್ವಲ್ಪ ಎಣ್ಣೆ ಬಿಸಿ ಆದ್ಮ್ಯಾಗ ಒಂದು ಅರ್ಧ ಸ್ಪೂನಷ್ಟು ನಾ ಇಲ್ಲಿ ಜೀರಿಗೆ ಹಾಕ್ಕೊಳತ್ತೀನಿ. ಜೀರಿಗೆ ಅದಾದಮೇಲೆ ಇಲ್ಲಿ ನಾ ಇಲ್ಲಿ ಒಂದು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಒಂದು ಈರುಳ್ಳಿ ಹಾಕ್ಕೊಳತ್ತೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ರೀತಿ ಈರುಳ್ಳಿ ಫ್ರೈ ಆದ್ಮ್ಯಾಗ ಅದಕ್ಕೆ ನಾವು 1 ಸ್ಪೂನಷ್ಟು ನಾ ಇಲ್ಲಿ ಕೆಂಪು ಖಾರ ಬಳಸತ್ತೀನಿ. ಇದನ್ನು ಕೆಂಪು ಖಾರ ಹಾಕಿ ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಖಾರನ ನೀವು ಆಲ್ರೆಡಿ ಹಾಕಿರ್ತೀರಿ, ಸ್ವಲ್ಪ ನೋಡಿಕೊಂಡು ಹಾಕೋಬೇಕು. ಇದನ್ನು ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನೂ ಹಾಕಿ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋ ತನಕನೂ. ಇದು ಬೇಯೋದಕ್ಕೆ ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ಯಾಕಂದರೆ ನಾವು ಆಲ್ರೆಡಿ ಇದನ್ನೆಲ್ಲನೂ ಫ್ರೈ ಮಾಡಿನೇ ಮಾಡಿರ್ತೀವಿ. ಈ ರೀತಿ ಮಸಾಲೆ ಫ್ರೈ ಆದ್ಮ್ಯಾಗ ಇವಾಗ ಅದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂಥ ಕಡಲೆಕಾಳನ್ನು ಹಾಕೋಬೇಕು. ಈ ಕಡಲೆಕಾಳನ್ನು ಹಾಕಿ 1-2 ನಿಮಿಷ ನಾವು ಹಂಗನ ನೀರು ಹಾಕದೆ ಒಂದು ಸ್ವಲ್ಪ ಇದನ್ನು ಚೆಂದಾಗಿ ಮಸಾಲೆ ಒಳಗೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕಡಲೆಕಾಳನ್ನೆಲ್ಲ ಚೆಂದಾಗಿ ನಾವು ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಇವಾಗ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಈಗ ಅದನ್ನು ನಾ ಇಲ್ಲಿ ಆ್ಯಡ್ ಮಾಡ್ಕೊಳತ್ತೀನಿ. ಇದಕ್ಕೆ ನಾವು ಎಕ್ಸ್ಟ್ರಾ ಸ್ವಲ್ಪ ನೀರನ್ನ ನಾ ಇಲ್ಲಿ ಆ್ಯಡ್ ಮಾಡ್ಕೋತೀನಿ. ನೀವು ತಿಕ್ನೆಸ್ ಆಗಿರ್ಬೋದು ಅಥವಾ ನಿಮಗೆ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕು ಅದನ್ನು ನೋಡಿ ಒಂದ್ಸತಿ ನಾವು ನೀರನ್ನು ಹಾಕೋಬೇಕು. ಈ ರೀತಿ ನೀರು ಹಾಕಿ ಒಂದ್ಸತಿ ಮಿಕ್ಸ್ ಮಾಡಿ ಇದಕ್ಕೆ ನೀವೇನಾದರೂ ಎಕ್ಸ್ಟ್ರಾ ಖಾರ ಅಥವಾ ಉಪ್ಪು ಬೇಕಾದರೆ ಹಾಕೋಬೇಕು. ಇದನ್ನು ಒಂದು ಪ್ಲೇಟ್ ಮುಚ್ಚಿ ನಾವು ಒಂದು 10 ನಿಮಿಷ ಆದರೂ ಸಿಮ್ ಒಳಗೆ ಇದನ್ನು ಬೇಯಿಸ್ಕೋಬೇಕು. ಈ ರೀತಿ ಬೇಯಿಸ್ಕೊಂಡ್ಮ್ಯಾಗ ಇದನ್ನು ಒಂದು ಪ್ಲೇಟ್ ತೆಗೆದು ಇದನ್ನು ಒಂದು ಸ್ವಲ್ಪ ಇದಕ್ಕೆ ನಾವು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಮಸಾಲ ಗ್ರೇವಿ ರೆಡಿಯಾಗಿರ್ತೈತಿ. ಇದನ್ನು ನೀವು ಚಪಾತಿ, ರೋಟಿ, ರೈಸ್ ಅಥವಾ ಪೂರಿ ಎಲ್ಲದಕ್ಕೂ ಇದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದಕ್ಕೆ ನೀವು ಬೇಕಿದ್ರೆ ಬಟಾಣಿ ಅಥವಾ ಆಲೂಗಡ್ಡೆ ಎರಡನ್ನೂ ಸೇರಿಸಿ ಕೂಡ ಮಾಡ್ಬೋದು, ಅದು ಟೇಸ್ಟಿ ಅಂತ ಅನ್ನಿಸ್ತೈತಿ. ಈ ರೀತಿ ಬೇರೆ ಬರೀ ಕಡಲೆಕಾಳನ್ನ ಹಾಕಿನೂ ಮಾಡ್ಬೋದು. ನಾವು ಯಾವ ರೀತಿ ಕಡಲೆಕಾಳು ಪಲ್ಯ ಮಾಡ್ತೀವಿ ಅನ್ನೋದನ್ನು ನಾನು ಇವತ್ತು ಶೇರ್ ಮಾಡಿ. ಹೋಪ್ ಈ ಒಂದು ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳತ್ತೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching.